ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಸಿಂಹ ಶಿವಗೌಡ ಭಾರತೀಯ, ಮಾಜಿ ಬಿಎಸ್ಎಫ್ ಯೋಧರು, ಉಚ್ಚ ಮತ್ತು ಸರ್ವೋಚ್ಚ ನ್ಯಾಯಾಲಯದ ವಕೀಲರು, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ. ಬಂಧುಗಳೇ, ನಾನು ಈ ಮುಂಬರುವ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ. ನನಗೆ ಹಲವಾರು ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಮಹಿಳಾ ಪರ ಸಂಘಟನೆಗಳು ಮತ್ತು ಎಲ್ಲ ಸರ್ಕಾರಿ ನೌಕರರು, ಖಾಸಗಿ ನೌಕರರು ಮತ್ತು ಸೈನಿಕ ಕುಟುಂಬದವರು ಹಾಗೆ ಎಲ್ಲ ಇಲಾಖೆಯವರು ಕೂಡ ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ನಾನು ಕಳೆದ 18 ವರ್ಷಗಳಲ್ಲಿ ದೇಶದ ವಿವಿಧ ಗಡಿಗಳಲ್ಲಿ ಮಳೆ, ಬಿಸಿಲು, ಬಿರುಗಾಳಿ, ಬೆಂಕಿ, ಹಿಮಪಾತ ಎಲ್ಲವನ್ನು ಲೆಕ್ಕಿಸದೆ ದೇಶ ಸೇವೆಯನ್ನು ಮಾಡಿ ಬಂದಿದ್ದೀನಿ. ಈಗ ಕಳೆದ 6 ವರ್ಷಗಳಿಂದ ಒಬ್ಬ ಸಾಮಾಜಿಕ ಹೋರಾಟಗಾರನಾಗಿ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ಎಂಬ ಸಂಘಟನೆಯನ್ನು ಹುಟ್ಟುಹಾಕಿ ಕರ್ನಾಟಕ ರಾಜ್ಯಾದ್ಯಂತ ಸಂಚಾರ ಮಾಡಿ ಹಲವು ಬಗೆಯ ಸಾಮಾಜಿಕ ಹೋರಾಟಗಳನ್ನು ಮಾಡಿದ್ದೇನೆ. ಅದೇ ರೀತಿ ಶಿವಗಂಗಾ ಲಾ ಅಸೋಸಿಯೇಷನ್ ಎಂಬ ಸಂಸ್ಥೆಯ ಮೂಲಕ ಕಾನೂನಾತ್ಮಕ ಹೋರಾಟಗಳನ್ನು ಕೂಡ ನಾನು ಮಾಡ್ಕೊಂಡು ಬಂದಿದ್ದೀನಿ. ಈಗ ಕಳೆದ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಕೆ.ಆರ್.ನಗರ ವಿಧಾನಸಭಾ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೆ. ಆದರೆ ನನಗೆ ಜಯ ಸಿಗಲಿಲ್ಲ. ಏನಪ್ಪಾ ಅಂತಂದ್ರೆ ನಮ್ಮ ಜನತೆ, ನಮ್ಮ ಇವರು ಬರೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿರಬಾರ್ದು, ಇವರು ಭಾರತ ಮಟ್ಟದಲ್ಲಿ ಬೆಳಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನನ್ನನ್ನು ಎಲ್ಲರೂ ನೀವು ಈ ಸಲ ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ಲಬೇಕು, ನಾವೆಲ್ಲ ಖಂಡಿತವಾಗಿ ನಿಮ್ಮನ್ನು ಗೆಲ್ಲಿಸ್ತೀವಿ ಅಂತೇಳಿ ತುಂಬಾ ಒಂದು ಆಶೀರ್ವಾದ ಮಾಡಿದ್ದಾರೆ, ಹರಿಸಿದ್ದಾರೆ. ಹಾಗಾಗಿ ನಾನು ಮಂಡ್ಯ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೀನಿ. ಈಗ ಮೊನ್ನೆ ತಾನೇ ನಾನು ಮಂಡ್ಯ ಲೋಕಸಭಾ ಪತ್ರಿಕಾ ವಿಚಾರವಾಗಿ ಪತ್ರಿಕಾಗೋಷ್ಠಿ ನಡೆಸಿ ಬಂದಿದ್ದೀನಿ. ಇವಾಗ ನಾನು ಇಲ್ಲಿ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀನಿ. ನಾನು ಇದೇ ತಿಂಗಳು 28ನೇ ತಾರೀಕು ನಮ್ಮ ಸಂಘಟನೆಯ ಸಂಪೂರ್ಣ ಬೆಂಬಲಿಗರು, ನಮ್ಮ ವಿಶ್ವಾಸಿಗರು ಮತ್ತು ಎಲ್ಲ ಮತದಾರ ದೇವರುಗಳ ಆಶೀರ್ವಾದವನ್ನು ಪಡ್ಕೊಂಡು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗಾಗಿ ಎಲ್ಲರೂ ಹೆಚ್ಚಿನ ನನ್ನ ನಾಮಪತ್ರ ಸಲ್ಲಿಸುವಾಗ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಅದೇ ರೀತಿ ನಮ್ಮ ಮಂಡ್ಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ತಾಲೂಕುಗಳು ಮತ್ತೆ ನಗರಗಳು, ವಾರ್ಡ್ಗಳು, ಹೋಬಳಿ, ಪಂಚಾಯಿತಿ ಮತ್ತೆ ಪ್ರತಿ ಗ್ರಾಮದ ಮತದಾರ ದೇವರುಗಳು ಜಾತಿ ಮತ್ತೆ ಪಕ್ಷದ ಭೇದ ಭಾವವನ್ನು ಮರೆದೆ ಈ ಸೈನಿಕನಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಜಯಶೀಲನಾಗಿ ಮಾಡಿ ನಿಮ್ಮ ಪರವಾಗಿ ನಾನು ಭಾರತದ ಲೋಕಸಭಾ ಸಂಸತ್ ಭವನದಲ್ಲಿ ನಿಮ್ಮ ಪರವಾಗಿ ಧ್ವನಿ ಎತ್ತಬೇಕು. ಮತ್ತೆ ನಮ್ಮ ಕರ್ನಾಟಕದಲ್ಲಿ ಹಲವಾರು ಸಮಸ್ಯೆಗಳಿದ್ದಾವೆ. ವಿಶೇಷವಾಗಿ ನಮ್ಮ ಮಂಡ್ಯದಲ್ಲಿ ಒಂದು ಕಾವೇರಿ ಒಂದು ಹೋರಾಟ ತುಂಬಾ ವರ್ಷಗಳು ನಡೀತಾ ಇದೆ. ಅದನ್ನು ನಾನು ಶಾಶ್ವತವಾಗಿ ನಾನು ಸಂಸದನಾದ್ರೆ ಖಂಡಿತವಾಗಿ ಅದನ್ನು ಮೊದಲು ಬಗೆಹರಿಸ್ತೇನೆ. ಮತ್ತೆ ಅದೇ ರೀತಿ ಏನು ಕಬ್ಬು ಬೆಳೆಗಾರರು ಇರ್ಬೋದು, ರೈತರಿರ್ಬೋದು, ಮತ್ತೆ ಅದೇ ರೀತಿ ಎಲ್ಲ ಹಲವಾರು ಜನಕ್ಕೆ ಉದ್ಯೋಗ ಇಲ್ಲ, ಎಷ್ಟೋ ಜನಕ್ಕೆ ಉದ್ಯೋಗ ಇಲ್ಲ, ಮತ್ತೆ ಎಷ್ಟೋ ಕಾಮಗಾರಿಗಳು ನಡೆದಿಲ್ಲ, ಮತ್ತೆ ಏನು ಆರೋಗ್ಯ ದೃಷ್ಟಿಯಲ್ಲಿ ತುಂಬಾ ಒಳ್ಳೆ ಚಿಕಿತ್ಸೆ ಸಿಗ್ತಾ ಇಲ್ಲ, ಇಂಥ ಸುಮಾರು ಸಮಸ್ಯೆಗಳಿದ್ದಾವೆ. ಅವೆಲ್ಲ ನಾವು ಪಟ್ಟಿ ಮಾಡಿದ್ದೀವಿ. ಹಾಗಾಗಿ ನೀವೆಲ್ಲರೂ ನಿಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ನನ್ನ ಜಯಶೀಲನಾಗಿ ಮಾಡಿ ನಿಮ್ಮ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.